ಏನು ಒಂದು ಆ ಮಕ್ಕಳ ಬಹುಮಾನದ ಮತ್ತು ಅವರಿಗೆ ಒಂದು ಕೆಲಸ ಕೊಡೋ ವಿಚಾರದಲ್ಲಿ ನಾವು ಏನು ಕೇಳ್ಕೊಂಡಿದ್ದೋ ಅದು ಇವತ್ತವರೆಗೂ ಏನೂ ಆಗಿಲ್ಲ. ಮಾಡ್ತೀನಿ ಅಂತ ಹೇಳಿದವರು ಏನೂ ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಮುಂದೆ ಹೋರಾಟವನ್ನು ಈಗ ನಾವು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಕ್ರೀಡಾಪಟುಗಳ ಒಂದು ಅಂತಲ್ಲ, ಇದು ಎಲ್ಲ ಸಂಘಟನೆಗಳಿಗೆ ಆಗ್ತಾರ ಅನ್ಯಾಯ. ಈ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ನ ಸರ್ವಾಧಿಕಾರಿ ಮನೋವೃತ್ತಿ, ಅಲ್ಲಿರ್ತಕ್ಕಂಥ ಅಧ್ಯಕ್ಷನ ಸರ್ವಾಧಿಕಾರದ ಒಂದು ನಡವಳಿಕೆ, ಇದೆಲ್ಲವನ್ನು ಬದಲಾಯಿಸಬೇಕು. ಆ ಗೋವಿಂದರಾಜ್ ಅವರನ್ನ ಏನು ಸತತ 24 ವರ್ಷ ಭಾರತ ದೇಶದ ಯಾವುದೇ ರಾಜ್ಯದ ಒಲಿಂಪಿಕ್ ಅಸೋಸಿಯೇಷನ್ನಲ್ಲಿ ಈ ಥರದ ಕಾನೂನು ಬಾಹಿರವಾದಂಥ ಚಟುವಟಿಕೆ ನಡೆದಿಲ್ಲ. ಅದನ್ನ ಮಾನ್ಯ ಗೋವಿಂದರಾಜ್ರವರು ಕರ್ನಾಟಕ ರಾಜ್ಯ ಒಲಿಂಪಿಕ್ ಸಂಸ್ಥೆಯ ಬೈಲಾಗಳನ್ನು ಚೇಂಜ್ ಮಾಡಿ ರಾಷ್ಟ್ರೀಯ ಒಲಿಂಪಿಕ್ ಅಸೋಸಿಯೇಷನ್ನ ನಿಯಮ ಮತ್ತು ಅದರ ಕಂಡೀಷನ್ ಪ್ರಕಾರ ಯಾವುದೇ ನಿಯಮಗಳನ್ನು ಬದಲಾಯಿಸಲಿಲ್ಲ. No contradictory provision has to be made ಅಂತೆಲ್ಲ ಐತೆ. ಅದೆಲ್ಲವನ್ನು ಮೀರಿ ಬದಲಾಯಿಸಿ ಕಳೆದ 24 ವರ್ಷಗಳಿಂದ ತಾನು ಅಧ್ಯಕ್ಷನಾಗಿ, 22 ವರ್ಷಗಳಿಂದ ಅನಂತರಾಜು ಅಂತ ಸೆಕ್ರೆಟರಿಯಾಗಿ ಈ ರಾಜ್ಯದ ಕ್ರೀಡಾ ಒಂದು ವಿಭಾಗವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಯಾವ ಸಂಸ್ಥೆಗಳು ಪ್ರತಿರೋಧ ಕೊಡ್ತವೆ ಅವುಗಳನ್ನೆಲ್ಲ ತುಳಿತ ಮಾಡಿ ಇವತ್ತು ಅನೇಕ ಕ್ರೀಡಾಪಟುಗಳು ಇವತ್ತು ಮೂಲೆ ಗುಂಪಾಗಂಗೆ ಮಾಡಿರೋದಕ್ಕೆ ಕಾರಣರಾಗಿದ್ದಾರೆ. ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗುವಂಥ ಪ್ರಯತ್ನಕ್ಕೆ ನಾವು ಈಗ ತಡೆ ಒಡ್ಲೇಬೇಕಾಗಿದೆ. ಕಾರಣ, ನಮ್ಮ ಮಕ್ಕಳು ವಿಶ್ವಮಟ್ಟದಲ್ಲಿ ಪ್ರಶಸ್ತಿಗಳನ್ನು ತಂದ್ರೂ ಅವರಿಗೆ ತರಬೇತಿಗೆ 10 ರೂಪಾಯಿ ಕೊಟ್ಟಿಲ್ಲ, ಅವ್ರು ಹೋಗಿ ಬರೋದಕ್ಕೆ 10 ರೂಪಾಯಿ ಕೊಟ್ಟಿಲ್ಲ, ಅವರ ಹೊಟ್ಟೆ ಪಾಡಿಗೆ ಏನೂ 10 ರೂಪಾಯಿ ಕೊಟ್ಟಿಲ್ಲ. ಅಟ್ಲೀಸ್ಟ್ ಈಗ ಗೆದ್ದಾಗಾದ್ರೂ ಅವ್ರಿಗೆ ಏನಾರು ಮಾಡ್ತಾರೆ ಅನ್ನೋ ಒಂದು ಸೌಜನ್ಯವೂ ಇಲ್ದಲೆ ಸರ್ಕಾರ ಪಕ್ಕದ ರಾಜ್ಯಗಳಲ್ಲಿ ಕೋಟಿಗಟ್ಟಲೆ ಅಲ್ಲಿಯ ಮಕ್ಕಳಿಗೆ ಕೊಡ್ತಾ ಇರೋದನ್ನ ನೋಡಿನೂ ಕೇವಲ 5 ಲಕ್ಷ ರೂಪಾಯಿದ ಒಂದು ಕ್ರೀಡಾ ನೀತಿ ಪ್ರಕಾರ ಅದು ಅಂತ ಹೇಳಿ ಅದಕ್ಕೆ ಕಾರಣಕರ್ತನಾದಂಥ ಈ ಗೋವಿಂದರಾಜ್ ಅವರವರ ನಡೆಯಿಂದ ನಮ್ಮ ಮಕ್ಕಳಿಗೆಲ್ಲ ಅನ್ಯಾಯ ಆಗಿದೆ. ಮತ್ತೆ ಈಗಾಗಲೇ ಆಗಿರೋ ಅನ್ಯಾಯನ ನಾವು ಏನ್ ಮಾಡೋಕ್ಕೂ ಸಾಧಿಸೋಕ್ಕಾಗಲ್ಲ, ಇನ್ನು ಮುಂದಾದ ಅನ್ಯಾಯ ಆಗದಂಗೆ ತಡಿಬೇಕಾಗೈತೆ. ಹಾಗಾಗಿ ಆತನ ವಿರುದ್ಧ ಒಂದು ಹೋರಾಟವನ್ನು ರಾಜ್ಯ ಮಟ್ಟದಲ್ಲಿ ಮಾಡೋದಕ್ಕೆ ಹೊರಟಿದ್ದೀವಿ. ಜೊತೆಗೆ ಈ ಕ್ರೀಡಾ ನೀತಿ ಏನಿದೆ, ಇದು ರಾಷ್ಟ್ರದ ಯಾವುದೇ ರಾಜ್ಯದಲ್ಲೂ ಇಲ್ಲ ಈ ಥರದ ಕ್ರೀಡಾ ನೀತಿ. ಅಲ್ಲಿಯ ಸಂಸ್ಥೆಗಳು ಮತ್ತೆ ನಮ್ಮ ಸಂಸ್ಥೆ ಅಷ್ಟೇ, 2018ರವರೆಗೂ ಎಲ್ಲವೂ ನೇರವಾಗಿ ಸರ್ಕಾರದ ಮೂಲಕನೇ ನಮ್ಗೆ ಅನುದಾನ ಬರೋದು ಮತ್ತೊಂದೆಲ್ಲ ನಡೀತಿತ್ತು. ಈಗ ಒಲಿಂಪಿಕ್ ಅಸೋಸಿಯೇಷನ್ ಅದು ನಮ್ಮ ಹಾಗೆ ಒಂದು ಅಸೋಸಿಯೇಷನ್ ಅಷ್ಟೇ, ಅದು ಮೂಲಕ ಇವತ್ತು ಅನುದಾನಗಳನ್ನು ಕೇಳೋ ಥರ ಒಂದು ಕಾನೂನಿನ ನಿಯಮಗಳನ್ನು ಸೇರಿಸಿ ಇವತ್ತು ಸರ್ವಾಧಿಕಾರಿ ವೃತ್ತಿಯನ್ನು ಮಾಡ್ಕೊಂಡು ಕ್ರೀಡೆಯನ್ನು ಸಾಯಿಸಿರೋದನ್ನ ನಾವೆಲ್ಲ ಸ್ವತಃ ಆಟಗಾರರಾಗಿ ನೋಡಿರೋದ್ರಿಂದ ಇದಕ್ಕೆ ಬದಲಾವಣೆ ಆಗಬೇಕಾಗಿದೆ. ಈಗಾಗಲೇ ನಾನು ತಮ್ಮಲ್ಲಿ ಈ ಪ್ರಕಟಣೆಯ ಮಾಹಿತಿಯನ್ನು ಡೀಟೇಲ್ ಆಗಿ ಅದರಲ್ಲಿ ಕೊಟ್ಟಿದ್ದೀನಿ. ಮತ್ತೆ ಇದನ್ನ ಸರ್ಕಾರ ತಕ್ಷಣ ಸ್ಪಂದಿಸದಿದ್ರೆ ನಾವು ಇನ್ನ ಪತ್ರದ ಮೂಲಕ ಪ್ರತಿಭಟನೆಯನ್ನ ನಮ್ಮ ಎಲ್ಲ ರಾಜ್ಯದ ಎಲ್ಲ ಮೂಲೆಗಳಿಂದಲೂ ನಮ್ಮ ಕ್ರೀಡಾಪಟುಗಳು ಮಾಡೋರಿದ್ದಾರೆ ಮೊದಲನೇ ಹಂತದಲ್ಲಿ. ಎರಡನೇ ಹಂತದಲ್ಲಿ ಜಿಲ್ಲಾ ಮಟ್ಟದಲ್ಲಿ DC ಕಚೇರಿ ಮುಂದೆ ನಮ್ಮ ಕ್ರೀಡಾಪಟುಗಳು ಧರಣಿಯನ್ನು ಮಾಡಿ ತಮ್ಮ ಪ್ರತಿಭಟನೆಯನ್ನ ಸೂಚಿಸೋರಿದ್ದಾರೆ. ಮೂರನೇ ಹಂತದಲ್ಲಿ ರಾಜ್ಯದ ಎಲ್ಲ ಭಾಗದ ಕ್ರೀಡಾಪಟುಗಳು ಬೆಂಗಳೂರಿನ ರೈಲ್ವೆ ಸ್ಟೇಷನ್ ಇಂದ ಫ್ರೀಡಂ ಪಾರ್ಕ್ವರೆಗೂ ಮಾರ್ಚ್ ಮಾಡಿ ಒಂದು ಈ ಗೋವಿಂದರಾಜ್ ಅವರ ಧೋರಣೆ ಮತ್ತು ಕ್ರೀಡಾ ನೀತಿಯನ್ನು ಬದಲಾಯಿಸಬೇಕನ್ನೋ ನಮ್ಮ ಬೇಡಿಕೆ ಮತ್ತು ಎಲ್ಲ ಸಂಘ ಸಂಸ್ಥೆಗಳನ್ನು ಕರೆದು ಅವರ ಪ್ರಾಬ್ಲಮ್ ಅನ್ನು ಸರ್ಕಾರ ಕೇಳಿ ಅದು ಸರಿಪಡಿಸ್ಬೇಕು ಅನ್ನೋ ಒಂದು ಮಾಹಿತಿಗೆ ಮತ್ತು ನಮ್ಮ ವಿಶ್ವವಿಜೇತ ಮಕ್ಕಳಿಗೆ ಒಂದು ಕೆಲಸ ಮತ್ತು ಮಿನಿಮಮ್ 50 ಲಕ್ಷಕ್ಕಿಂತ ಕಡಿಮೆ ಯಾರಿಗೂ ಕೊಡಬಾರ್ದು, ಯಾವುದೇ ಕ್ರೀಡೆ ಆಗಿರಲಿ ಅನ್ನೋ ಒಂದು ಪಾಲಿಸಿಯನ್ನ ಮಾಡಬೇಕು. ಯಾಕೆಂದ್ರೆ ಆಡ್ಲಿ ವಿಶ್ವ ವಿಜೇತರಾಗಿ ಬರೋದು 10 ವರ್ಷಕ್ಕೆ ಒಬ್ಬರು ಇಬ್ರು ಬರ್ತಾರೋ ಇಲ್ವೋ, ಏನು ವರ್ಷ ವರ್ಷ ಯಾರು ಬರೋದಿಲ್ಲ ಅದರಲ್ಲಿ. ಆ ಥರದ ಪ್ರಶ್ನೆಯಲ್ಲಿ ನೀವು ಎನ್ಕರೇಜ್ ಮಾಡದಿದ್ರೆ ಮತ್ತೆ ದೇಶಕ್ಕೆ ಯಾರು ಹೋರಾಟ ಮಾಡಕ್ ಹೋಗ್ತಾರೆ? ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಹೋರಾಟಕ್ಕೆ ನಾವು ಹಂತ ಹಂತವಾಗಿ ಮೊದಲನೇದಾಗಿ ಪತ್ರದ ಮೂಲಕ ಪ್ರತಿಭಟನೆ, ಆಮೇಲೆ ಡಿಸ್ಟ್ರಿಕ್ಟ್ ಲೆವೆಲ್ಲು, ಆಮೇಲೆ ರಾಜ್ಯ ಮಟ್ಟದ ಒಂದು ಪ್ರತಿಭಟನೆಯನ್ನು ಮಾಡಬೇಕು ಅಂತ ಮಾಡಿದ್ವಿ. ಅದಕ್ಕೂ ಬಗ್ಲಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ಮತ್ತು ಯೂತ್ ಸರ್ವಿಸ್ ಮನೆಗೆ ಮುತ್ತಿಗೆ ಹಾಕೋ ಕಾರ್ಯಕ್ರಮವನ್ನು ಕ್ರೀಡಾಪಟುಗಳು ಮಾಡುವಂಥ ಪರಿಸ್ಥಿತಿಯನ್ನು ಬರ್ಬೋದು. ಯಾವುದಾಗಲ್ಲ ಅಂದ್ರೆ ಕೊನೆಗೆ ಉಪವಾಸ ಸತ್ಯಾಗ್ರಹಕ್ಕೂ ಕೊನೆ ಹಂತದಲ್ಲಿ ನಮ್ಮ ಕ್ರೀಡಾಪಟುಗಳು ಕೂತ್ಕೋಬೇಕಾಗುತ್ತೆ ಅನ್ನೋದು ಸಹ ಐತೆ. ಇದೆಲ್ಲ ಹೋರಾಟ ಕ್ರೀಡಾ ನೀತಿ ಬದಲಾವಣೆಗೋಸ್ಕರ ಈ ಗೋವಿಂದರಾಜ್ ಅವರ ನಿರಂತರ ಸರ್ವಾಧಿಕಾರದ ದೌರ್ಜನ್ಯವನ್ನು ತಡೆಯುವ ಒಂದು ವಿಚಾರ ಆಗಿದೆ ಅನ್ನೋದು ಈ ಹೊತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ. ಏನಾದರೂ ವಿಚಾರ ಇದ್ರೆ ತಾವು ಪ್ರಶ್ನೆ ಮಾಡ್ಬೋದು. ಏನು ಒಂದು ಆ ಮಕ್ಕಳ ಬಹುಮಾನದ ಮತ್ತು ಅವರಿಗೆ ಒಂದು ಕೆಲಸ ಕೊಡೋ ವಿಚಾರದಲ್ಲಿ ನಾವು ಏನು ಕೇಳ್ಕೊಂಡಿದ್ವಿ ಅದು ಇವತ್ತವರೆಗೂ ಏನೂ ಆಗಿಲ್ಲ.
ಮಾಡ್ತೀನಿ ಅಂತ ಹೇಳಿದವರು ಏನೂ ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಮುಂದೆ ಹೋರಾಟವನ್ನು ಈಗ ನಾವು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಕ್ರೀಡಾಪಟುಗಳ ಒಂದು.